ಈ ಕಾಯ್ದೆಗಳು ಯಾಕೆ ಆ ಸಾಲು ಬರ್ತಿತ್ತು ಅಂದರೆ, ಸಂವಿಧಾನದಲ್ಲಿ ನೆಹರು ಅವರ ಒಳ ಪ್ರಯತ್ನದಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ಸೇರಿಬಿಟ್ಟಿತ್ತು. ಸಂವಿಧಾನದ ಆಶಯ ಇರೋದೇ ರಾಷ್ಟ್ರಕ್ಕೆ ಈ ರೀತಿ ಇರಬೇಕು, ರಾಷ್ಟ್ರದ ಒಳಗೆ ಇರುವಂತಹ ಜನರಿಗೆ ಇದನ್ನು ಕೊಡಬೇಕು. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ಭಾರತವು ಸಂಪೂರ್ಣ ಸ್ವತಂತ್ರ ದೇಶವಾಗಲಿದೆ. ಇದರ ಅರ್ಥ ಭಾರತ ಹಿಂದೆಂದೂ ಸ್ವತಂತ್ರ ದೇಶವಾಗಿರಲಿಲ್ಲ ಎಂದಲ್ಲ. ವಿಷಯವೇನೆಂದರೆ, ತಾನು ಹೊಂದಿದ್ದ ಸ್ವಾತಂತ್ರ್ಯವನ್ನು ಭಾರತ ಮಾತೆ ಒಮ್ಮೆ ಕಳೆದುಕೊಂಡಿದ್ದಾಳೆ. ನಾವು ಗಮನಿಸಬೇಕಾಗಿರೋದು, ಈ ಪುಸ್ತಕದಲ್ಲಿ ನೀವು ಓದ್ತೀರಾ, ಒಮ್ಮೆ ಭಾರತ ಮಾತೆ ಈ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದಾಳೆ, ಆಕೆ ಎರಡನೆಯ ಬಾರಿ ಇದನ್ನು ಕಳೆದುಕೊಳ್ಳಬಹುದೇ? ಶ್ರೀಮತಿ ಇಂದಿರಾ ಗಾಂಧಿಯವರ ಆಯ್ಕೆ ಅದು ನ್ಯಾಯಯುತವಾಗಿ ನಡೆದಿಲ್ಲ ಚುನಾವಣೆ. ಹಾಗಾಗಿ ಅವರು ಸಂಸದರ ಸ್ಥಾನಕ್ಕೆ ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಎಲ್ಲ ಮಂಗಳೂರಿನ ಗಣ್ಯರೇ, ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿರುವಂತಹ ಸಮಾಜಮುಖಿ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ವಿದ್ಯಾರ್ಥಿ ಮಿತ್ರರೇ, ಸಂವಿಧಾನ ಬದಲಿಸಿದ್ದು ಯಾರು ಅನ್ನುವಂತಹ ಈ ಪುಸ್ತಕ ಕೆಲವೇ ದಿನಗಳಲ್ಲಿ ಎರಡನೇ ಮರುಮುದ್ರಣಕ್ಕೆ ಸಾಕ್ಷಿ ಆಗ್ತಾ ಇದೆ. ಈ ಪುಸ್ತಕವನ್ನು ಬರೆದಿರುವಂತಹ ಆತ್ಮೀಯ ಸ್ನೇಹಿತರಾದ ವಿಕಾಸ್ ಕುಮಾರ್ ಪಿ ಅವರು ಈ ಪುಸ್ತಕವನ್ನು ವಿಶೇಷ ರೂಪದಲ್ಲಿ ಈ ಸಮಾಜಕ್ಕೆ ಸಮರ್ಪಣೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಕೆಲವು ಪುಸ್ತಕಗಳು ಸಂಗ್ರಹ ಯೋಗ್ಯ ಪುಸ್ತಕಗಳು, ಆದರೆ ಕೆಲವೇ ಕೆಲವು ಪುಸ್ತಕಗಳು ಸಂಗ್ರಹವನ್ನು ಮಾಡಿ ಅದನ್ನು ಓದಿ ಮುಂದಿನ ತಲೆಮಾರಿಗೆ ಅದನ್ನು ಹಸ್ತಾಂತರಿಸಿ ಹೋಗುವಂತಹ ಪುಸ್ತಕ ಆಗ್ತವೆ. ಆ ಪುಸ್ತಕದ ಸಾಲಿಗೆ ಸಂವಿಧಾನ ಬದಲಿಸಿದ್ದು ಯಾರು ಈ ಪುಸ್ತಕ ಸೇರತ್ತೆ ಅಂತ ನಾನು ಭಾವಿಸ್ತೇನೆ. ಇದನ್ನು ಅಯೋಧ್ಯ ಪ್ರಕಾಶನದವರು ಪ್ರಿಂಟ್ ಮಾಡಿದ್ದಾರೆ. ಇದರ ಮುಖಪುಟವನ್ನು ಗಣೇಶ್ ಅವರಲ್ವಾ, ಮಹೇಂದ್ರ ಅವರು ಮುಖಪುಟವನ್ನು ವಿನ್ಯಾಸ ಮಾಡಿದ್ದಾರೆ. ಮುಖಪುಟವನ್ನು ನೀವು ನೋಡಿದರೆ ಸಂವಿಧಾನದ ದಿಕ್ಕು ಮುರಿದು ಬಿದ್ದಿದೆ.
ಹಾಗಿದ್ರೆ ಈಗಿನ ಸಂವಿಧಾನ ಮುರಿದು ಬಿದ್ದ ಸ್ಥಿತಿಯಲ್ಲಿ ಇದೆಯಾ? ನೀವು ಮುಖಪುಟವನ್ನು ಗಮನಿಸಿದ್ರೆ ಒಂದು ಶೇಡ್ ಇದೆ, ಆರೋ ಮಾರ್ಕ್ ಪ್ರಬಲವಾಗಿ ನಿಂತಿದೆ. ಅದನ್ನು ಎತ್ತಿ ನಿಲ್ಲಿಸಿದವರು ಯಾರು? ಅದನ್ನು ಈ ಪುಸ್ತಕದ ಒಳಗೆ ನೋಡಬಹುದು. ಈ ಪುಸ್ತಕಕ್ಕೆ ಮುನ್ನುಡಿಯನ್ನ ಮಾಜಿ ಸಚಿವರಾಗಿರುವಂತಹ ಸನ್ಮಾನ್ಯ ಎನ್ ಮಹೇಶ್ ಅವರು ಬರೆದಿದ್ದಾರೆ. ಈ ಪುಸ್ತಕಕ್ಕೆ ಬೆನ್ನುಡಿಯನ್ನ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಪುಸ್ತಕಕ್ಕೆ ಬೆನ್ನುಡಿಯನ್ನ ಬರೆದಿದ್ದಾರೆ. ಲೇಖಕ ವಿಕಾಸ್ ಕುಮಾರ್ ಪಿ ಅವರು ಈ ಪುಸ್ತಕವನ್ನ ಅರ್ಪಣೆ ಮಾಡಿರುವಂಥದ್ದು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನೀವು ಈ ಪುಸ್ತಕವನ್ನ ಪ್ರವೇಶ ಮಾಡಬೇಕು ಅಂದರೆ ಮೊದಲು ನೀವು ಬೆನ್ನುಡಿಯನ್ನ ಓದಬೇಕು. ಬಹುಶಃ ನನ್ನ ಪ್ರಕಾರ ಯಾವೊಬ್ಬ ಓದುಗರು ಕೂಡ ಕನಿಷ್ಠ ಎರಡು ಬಾರಿ ಬೆನ್ನುಡಿಯನ್ನ ಓದಲಾರದೆ ಈ ಪುಸ್ತಕವನ್ನ ಮಧ್ಯ ಪ್ರವೇಶ ಮಾಡಲಾರ ಅಂತ ಹೇಳಿ ನಾನು ಭಾವಿಸ್ತೇನೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಬೆನ್ನುಡಿಯಲ್ಲಿ ಒಂದು ಸಾಲನ್ನ ನಾನು ಓದ್ತೇನೆ, ಅವರು ಬರೆದಿರುವಂಥದ್ದು. ಇವತ್ತಿನ ದಿನಮಾನದಲ್ಲಿ ಸಂವಿಧಾನದ ಹೆಸರಿನಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಂಡವರು ತುಂಬ ಜನ. ಇವತ್ತಿನ ದಿನದಲ್ಲಿ ಸಂವಿಧಾನದ ಹೆಸರಿನಲ್ಲಿ ತಮ್ಮ ಮನೆಗೆ ಬಣ್ಣವನ್ನು ಬಳಿದುಕೊಂಡವರು ತುಂಬ ಜನ. ಇವತ್ತಿನ ದಿನದಲ್ಲಿ ಸಂವಿಧಾನವನ್ನು ಸೋಗಲಾಡಿಯಾಗಿ ಬಳಸಿಕೊಂಡು ಸಂವಿಧಾನದ ಆಶಯಕ್ಕೆ ಗೌರವವನ್ನು ಕೊಡಲಾರದೆ ಸ್ವಾರ್ಥದಿಂದ ಅಧಿಕಾರವನ್ನು ಅನುಭವಿಸ್ತಾ ಇರುವಂಥವರು ತುಂಬ ಜನ. ಆದರೆ ಈ ಸಂವಿಧಾನಕ್ಕೆ ಸಮರ್ಪಣೆ ಮಾಡಿಕೊಂಡವರು ಎಷ್ಟು ಜನ? ಬೆನ್ನುಡಿಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು ಒಂದು ಸಾಲನ್ನು ಬರೆದಿದ್ದಾರೆ. ಪೂರ್ತಿ ಬೆನ್ನುಡಿಯನ್ನ ನೀವೇ ಓದ್ತೀರಾ? ಬಾಬಾ ಸಾಹೇಬರ ಸಂವಿಧಾನದ ಮೇಲೆ ಆಕ್ರಮಣ ಮಾಡುವ ಕಾಂಗ್ರೆಸ್ ಕಾಲ ಈಗ ಕಳೆದಿದೆ. ನಾನು ಜೀವದಲ್ಲಿರುವವರೆಗೂ ಸಂವಿಧಾನದ ರಕ್ಷಣೆಗಾಗಿ ಹೋರಾಡುತ್ತೇನೆ ಮತ್ತು ಅವಶ್ಯಕತೆ ಬಿದ್ದಲ್ಲಿ. ಮೋದಿಯವರು ಬರೆದಿರುವಂತಹ ಸಾಲುಗಳು ಇದು. ನಾನು ಜೀವದಲ್ಲಿರುವವರೆಗೂ ಸಂವಿಧಾನದ ರಕ್ಷಣೆಗಾಗಿ ಹೋರಾಡುತ್ತೇನೆ ಮತ್ತು ಅವಶ್ಯಕತೆ ಬಿದ್ದಲ್ಲಿ ನಾನು ನನ್ನ ಜೀವನವನ್ನೇ ಬಲಿದಾನ ಮಾಡುತ್ತೇನೆ ಎಂದು ಜನರಲ್ಲಿ ಧೈರ್ಯದಿಂದ ಹೇಳುತ್ತೇನೆ. ಎಷ್ಟು ಜನ ಈ ಮಾತನ್ನ ಹೇಳಲಿಕ್ಕೆ ಸಾಧ್ಯ?
ಈ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಜಾರಿಗೆ ಬಂತು. ಈ ದೇಶದಲ್ಲಿ ಸೆಂಟ್ರಲ್ ಆಕ್ಟ್, ಸ್ಟೇಟ್ ಆಕ್ಟ್ ಅಂತ ಹೇಳಿ ಬಹಳಷ್ಟು ಕಾನೂನುಗಳು ಇರ್ತವೆ. ಇವತ್ತಿಗೆ ಸೆಂಟ್ರಲ್ ಆಕ್ಟ್ ಅಂತ ಹೇಳಿ ಸರಿಸುಮಾರು ಕನಿಷ್ಠ ಮೂವತ್ತು ಸಾವಿರ ಆಕ್ಟ್ಗಳು ಇದ್ದಾವೆ, ಒಂದೆರಡಲ್ಲ. ಕೇಂದ್ರ ಕಾನೂನುಗಳು ಮೂವತ್ತು ಮೂವತ್ತೈದು ಸಾವಿರ ಕಾನೂನು ಇದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ಮುದ್ರಣ ಆಗಿರುವಂತಹ ಈ ಸೆಂಟ್ರಲ್ ಆಕ್ಟ್ಗಳನ್ನು ನೀವು ಹಿಡಿದು ಓದಬೇಕು. ಅದರ ಮೊದಲನೇ ಸಾಲೆ ಏನಿರುತ್ತೆ ಅಂದರೆ ಹೆಸರು ಮತ್ತು ವ್ಯಾಪ್ತಿ ಅಂತ. ನೀವು ಮೂವತ್ತು ಮೂವತ್ತೈದು ಸಾವಿರ ಕಾನೂನುಗಳನ್ನು ಎತ್ಕೊಂಡ್ರೆ ನೀವು ಮೊದಲನೇ ಸಾಲು ಏನು ಓದ್ತಿದ್ರಿ ಅಂದರೆ, ಈ ಕಾಯ್ದೆಯು ಜಮ್ಮು ಕಾಶ್ಮೀರವನ್ನು ಹೊರತುಪಡಿಸಿ ಇಡೀ ಭಾರತ ದೇಶಕ್ಕೆ ಅನ್ವಯವಾಗತಕ್ಕದ್ದು. ಮೂವತ್ತು ಮೂವತ್ತೈದು ಸಾವಿರ ಕಾನೂನುಗಳನ್ನು ಹೀಗೆ ಓದ್ತಿದ್ರಿ. ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಇದಕ್ಕಾಗಿ ತಮ್ಮನ್ನ ತಾವು ಬಲಿದಾನ ಮಾಡಿಕೊಂಡ್ರು. ಈ ಕಾಯ್ದೆಗಳು ಯಾಕೆ ಆ ಸಾಲು ಬರ್ತಿತ್ತು ಅಂದರೆ, ಸಂವಿಧಾನದಲ್ಲಿ ನೆಹರು ಅವರ ಒಳ ಪ್ರಯತ್ನದಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ಸೇರಿಬಿಟ್ಟಿತ್ತು. Article three seventy Jammu Kashmir ಅದು ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅನ್ನೋ ರೀತಿಯಲ್ಲೇ ಅದನ್ನು ಸೇರ್ಪಡೆ ಮಾಡಿದ್ರು. ಹಾಗಾಗಿ ಮೂವತ್ತು ಮೂವತ್ತೈದು ಸಾವಿರ ಕಾನೂನುಗಳು ಆ ಜಮ್ಮು ಕಾಶ್ಮೀರಕ್ಕೆ ಅಪ್ಲೇನೇ ಆಗ್ತಿರ್ಲಿಲ್ಲ. ನಿಮಗೆ ಕಾನೂನು ಪುಸ್ತಕಗಳನ್ನು ಓದುವ ಹವ್ಯಾಸ ಇದ್ದರೆ ಸುಮ್ಮನೆ ಆ ಪುಸ್ತಕ ಅಂಗಡಿಗೆ ಹೋಗಿ ಸೆಂಟ್ರಲ್ ಆ್ಯಕ್ಟ್ಗಳು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಪ್ರಿಂಟ್ ಆಗಿರೋವು ಕೊಡಿ ಅಂತ ಹೇಳಿ ಒಂದು ಇಸ್ಕೊಳ್ಳಿ. ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ನಂತರದಲ್ಲಿ, ಅಂದರೆ ಗೆಜೆಟ್ ಆಗಿದ್ದು ಹತ್ತೊ ಅಕ್ಟೋಬರ್ನಲ್ಲಿ, ಅಕ್ಟೋಬರ್ ನಂತರದ ಪುಸ್ತಕವನ್ನು ನೀವು ಓದಿದ್ರಿ ಅಂತ ಹೇಳಿದರೆ ಮೊದಲು ನೀವು ಓದುವಾಗ ಹೇಳ್ತಿತ್ತು, ಈ ಕಾನೂನು ಈ ಕಾಯ್ದೆಯು ಜಮ್ಮು ಕಾಶ್ಮೀರವನ್ನು ಹೊರತುಪಡಿಸಿ ಇಡೀ ದೇಶಕ್ಕೆ ಅನ್ವಯವಾಗತಕ್ಕದ್ದು ಅಂತ ಇರ್ತಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ನಂತರದಲ್ಲಿ ಪ್ರಿಂಟ್ ಆಗಿರುವಂತಹ ಪುಸ್ತಕಗಳಲ್ಲಿ ನೀವು ಓದ್ತೀರಾ, ಈ ಕಾಯ್ದೆಯು ಇಡೀ ಭಾರತ ದೇಶಕ್ಕೆ ಅನ್ವಯವಾಗತಕ್ಕದ್ದು. ಅಂದರೆ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಯಾವುದಕ್ಕಾಗಿ ತಮ್ಮನ್ನು ಬಲಿದಾನ ಮಾಡಿಕೊಂಡಿದ್ರು, ಆ ಆಶಯ ಈಡೇರಿದ್ದು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ನಾಲ್ಕನೇ ತಾರೀಕು ಏನು ತಿದ್ದುಪಡಿಯನ್ನು ತಂದು abrogation of article three seventy ಮಾಡಿದರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇಡೀ ದೇಶಕ್ಕೆ ಅನ್ವಯ ಆಗತ್ತೆ ಅಂದರೆ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಯಾವುದಕ್ಕಾಗಿ ತಮ್ಮನ್ನು ತಾನು ಬಲಿದಾನ ಮಾಡಿಕೊಂಡ್ರೋ ಅದನ್ನು ಈಡೇರಿಸಿದ್ದು, ಆ ಆಶಯವನ್ನು ಈಡೇರಿಸಿದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸಿದ್ದು ನರೇಂದ್ರ ಮೋದಿಯವರು. ಹಾಗಾಗಿ ವಿಕಾಸ್ ಪುತ್ತೂರವರು ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದಾರೆ. ಇನ್ನು ಈ ಪುಸ್ತಕದ ಒಳಗೆ ಪ್ರವೇಶ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಈ ಪುಸ್ತಕದ ಪರಿಚಯಕ್ಕಾಗಿ ಒಳ ಹೊರಗೆ ಯಾವ ಸಂವಿಧಾನದ ಬೆಳವಣಿಗೆಗಳು ಆಗಬಹುದು ಅನ್ನುವಂತಹ ಕೆಲವೊಂದು ಪ್ರಸಂಗಗಳನ್ನು ಉಲ್ಲೇಖ ಮಾಡ್ತಾನೆ. ಇದೀಗ ತಾನೇ ನಮ್ಮೆಲ್ಲರಿಗೆ ಸಂವಿಧಾನದ ಅನುಚ್ಛೇದವನ್ನು, ಪರಿಬಿಡಿಯನ್ನು, ಪ್ರಿಯಾಂಬಲ್ಲನ್ನು ನಮ್ಮೆಲ್ಲರಿಗೆ ಬೋಧಿಸಿದರು. ಈ ಪುಸ್ತಕದಲ್ಲಿ ಸಂವಿಧಾನದ ಮೂಲ ಪ್ರಸ್ತಾವನೆಯನ್ನೇ ಬದಲಾಯಿಸಿದರು ಅಂತ ಹೇಳಿ ಖಂಡಿಕೆ ಆರರಲ್ಲಿ, ಅಧ್ಯಾಯ ಮೂರರಲ್ಲಿ ನೀವು ಇದನ್ನು ಓದಬಹುದು. ಈ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಭಾಗದಲ್ಲಿ ಕೊಡ್ತಾರೆ. ಅದರಲ್ಲಿ ಮೊದಲನೇ ಭಾಗ ಪ್ರಿಯಾಂಬಲ್, ಪೆರಿವಿಡಿ, ಈಗ ನಾವೇನು ಬೋಧಿಸಿದ್ವಿ ಅದು. ಎರಡನೇದು ಆ ಸಂವಿಧಾನದ ಆರ್ಟಿಕಲ್ಗಳು, ಮೂರನೇದು ಶೆಡ್ಯೂಲ್. ಸಂವಿಧಾನದ ಪ್ರಿಯಾಂಬಲ್ ಬಗ್ಗೆ ಬಹಳ ದೊಡ್ಡ ಚರ್ಚೆ ಸಂವಿಧಾನ ರಚನೆ ಮಾಡುವಾಗ ಮಾಡಿದರು. ಅದನ್ನು ವಿಕಾಸ್ ಪಿ ಅವರು ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದ ಪರಿವಿಡಿಯನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು ಅಂದರೆ, ಸಂವಿಧಾನದ ಮೂಲ ಆಶಯ ಏನಿತ್ತು ಅದನ್ನು ಪ್ರಿಯಾಂಬಲ್ನಲ್ಲಿ ಕೊಡ್ತಾರೆ. ಸೊ ಆ ಮೂಲ ಆಶಯದಲ್ಲಿ ಅಂಬೇಡ್ಕರ್ ಎರಡು ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ. ಒಂದು, ರಾಷ್ಟ್ರ ಹೇಗಿರಬೇಕು. ಎರಡನೇದು, ಆ ರಾಷ್ಟ್ರದ ಪ್ರಜೆಯ ಒಳಗೆ, ಆ ರಾಷ್ಟ್ರದ ಒಳಗೆ ಇರುವ ಪ್ರಜೆಯ ಕುರಿತಾಗಿ ಯಾವ ಜವಾಬ್ದಾರಿಗಳನ್ನು ಆ ದೇಶ ತೆಗೆದುಕೊಳ್ಳಬೇಕು. ಇಷ್ಟೇ. ಪ್ರಿಯಾಂಬಲ್ನಲ್ಲಿ ಅಂಬೇಡ್ಕರ್ ಅವರು ಹೇಳುವಂಥದ್ದು, ರಾಷ್ಟ್ರ ಹೇಗಿರಬೇಕು, ಸಾವರಿನ್, ಡೆಮೊಕ್ರೆಟಿಕ್, ರಿಪಬ್ಲಿಕ್ ಮತ್ತು ಯೂನಿಟಿ, ಈ ನಾಲ್ಕು ಅಂಶಗಳನ್ನು ಬಳಸ್ತಾರೆ. ಅಂದರೆ ರಾಷ್ಟ್ರ ಸಾರ್ವಭೌಮವಾಗಿರಬೇಕು, ಪ್ರಜಾಸತ್ತಾತ್ಮಕವಾಗಿರಬೇಕು, ಗಣತಂತ್ರವಾಗಿರಬೇಕು ಮತ್ತು ಏಕತೆಯಿಂದ ಕೂಡಿರಬೇಕು. ಇದು ರಾಷ್ಟ್ರದ ಪರಿಕಲ್ಪನೆ. ಇನ್ನು ರಾಷ್ಟ್ರದ ಒಳಗಡೆ ಇರುವಂತಹ ಜನರಿಗೆ ಆ ಪ್ರಿಯಾಂಬಲ್ನಲ್ಲಿ ಹೇಳ್ತಾರೆ, ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ. ಜಸ್ಟಿಸ್, ಲಿಬರ್ಟಿ, ಈಕ್ವಾಲಿಟಿ, ಫ್ರಾಟರ್ನಿಟಿ. ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಇಡೀ ಸಂವಿಧಾನ ಅರ್ಥ ಆದಂಗೆ. ಸಂವಿಧಾನದ ಆಶಯ ಇರೋದೇ ರಾಷ್ಟ್ರಕ್ಕೆ ಈ ರೀತಿ ಇರಬೇಕು, ರಾಷ್ಟ್ರದ ಒಳಗೆ ಇರುವಂತಹ ಜನರಿಗೆ ಇದನ್ನು ಕೊಡಬೇಕು. ಸಂವಿಧಾನದ ಪ್ರಿಯಾಂಬಲ್ ಹೇಗೆ ಪ್ರಾರಂಭ ಆಗತ್ತೆ? We the people of India. ನಾವೆಲ್ಲ ಕೈ ಎತ್ತಿದ್ವಲ್ಲ, ಭಾರತದ ಜನಗಳಾದ ನಾವು. ಅಲ್ಲಿ ಸಂವಿಧಾನ ರಚನಾಕಾರರಾದ ನಾವು ಅಂತ ಬಳಸಲಿಲ್ಲ, ರಚನಾ ಸಭೆಯ ಅಧ್ಯಕ್ಷರಾದ ನಾನು ಅಂತ ಹೇಳಲಿಲ್ಲ, ಕರಡು ಸಮಿತಿಯ ಅಧ್ಯಕ್ಷನಾದ ನಾನು ಅಂತ ಹೇಳಲಿಲ್ಲ, ಭಾರತದ ಜನಗಳಾದ ನಾವು. ಕೊನೆಗೇನು ಹೇಳ್ತಾರೆ? ನಮಗೆ ನಾವೇ ಸಮರ್ಪಿಸಿಕೊಂಡಿದ್ದೇವೆ. ಇದು ಅರ್ಥ ಆದರೆ ಪೂರ್ತಿ ಸಂವಿಧಾನದ ಆಶಯ ಅರ್ಥ ಆದಂಗೆ. ಅಂದರೆ ಈ ಸಂವಿಧಾನ ಪೂರ್ತಿ ಇರುವಂಥದ್ದು ಒಬ್ಬ ವ್ಯಕ್ತಿಗಾಗಿ ಅಲ್ಲ, ಪ್ರತಿಯೊಬ್ಬ ನಾಗರಿಕನಿಗಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಅನ್ನುವಂಥದ್ದು. ಸಂವಿಧಾನದ ಮೇಲೆ ಈ ವಿಷಯವನ್ನ ಇಟ್ಕೊಂಡು ಮುಂದೆ ನಾಯಕರು ನಡೆಸಿದ್ರ ಅದು ಆಗಲಿಲ್ಲ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯಲ್ಲಿ, ಅಂದರೆ ಮರುದಿನ ಅಂಗೀಕಾರ ಆಗ್ತಾ ಇತ್ತು, ಹಿಂದಿನ ದಿನ ಭಾಷಣ ಮಾಡ್ತಾ ಹೇಳ್ತಾರೆ. ಈ ಸಂವಿಧಾನದ ಕರಡು ಪ್ರತಿಯನ್ನು ಕೊಟ್ಟು ಆಶಯವನ್ನು ಹೇಳ್ತಾರೆ. ಅದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ರೆಕಾರ್ಡ್ ಆಗಿದೆ. ಏನು ಹೇಳ್ತಾರೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಅವರ ಭಾಷಣದಲ್ಲಿ ಅಲ್ಲಿ ಹೇಳ್ತಾ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ಭಾರತವು ಸಂಪೂರ್ಣ ಸ್ವತಂತ್ರ ದೇಶವಾಗಲಿದೆ. ಇದರ ಅರ್ಥ ಭಾರತ ಹಿಂದೆಂದೂ ಸ್ವತಂತ್ರ ದೇಶವಾಗಿರಲಿಲ್ಲ ಎಂದಲ್ಲ. ವಿಷಯವೇನೆಂದರೆ ತಾನು ಹೊಂದಿದ್ದ ಸ್ವಾತಂತ್ರ್ಯವನ್ನು ಭಾರತ ಮಾತೆ ಒಮ್ಮೆ ಕಳೆದುಕೊಂಡಿದ್ದಾಳೆ. ನಾವು ಗಮನಿಸಬೇಕಾಗಿರೋದು, ಈ ಪುಸ್ತಕದಲ್ಲಿ ನೀವು ಓದ್ತೀರಾ, ಒಮ್ಮೆ ಭಾರತ ಮಾತೆ ಈ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದಾಳೆ, ಆಕೆ ಎರಡನೆಯ ಬಾರಿ ಇದನ್ನು ಕಳೆದುಕೊಳ್ಳಬಹುದೇ? ಈ ಯೋಚನೆಯೇ ಭವಿಷ್ಯದ ಬಗ್ಗೆ ನನ್ನನ್ನು ಬಹಳ ಚಿಂತೆಗೀಡು ಮಾಡುತ್ತದೆ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಇದನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಹೇಳಿದರು.
ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಈ ಆತಂಕವನ್ನು ವ್ಯಕ್ತಪಡಿಸಿದ್ರು. ಇದಕ್ಕಿಂತ ಇಪ್ಪತ್ತೈದು ವರ್ಷ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಇದೇ ಆತಂಕವನ್ನು ವ್ಯಕ್ತಪಡಿಸಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ, ಆದರೆ ಮುಂದೆ ಈ ದೇಶ ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಬಲ್ಲದ? ಹಾಗಾಗಿ ಉಳಿಸಿಕೊಳ್ಳುವಂತಹ ಒಂದು ಸಮಾಜವನ್ನು ನಾನು ಕಟ್ಟಬೇಕು ಅಂತ ಹೇಳಿ ಡಾಕ್ಟರ್ ಹೆಡ್ಗೇವಾರ್ ಅವರು ಈ ಆಲೋಚನೆಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಾಡಿ ಮುಂದೊಂದು ದಿನ ದೇಶಕ್ಕೆ ಈ ಆತಂಕ ಬರುತ್ತೆ ಅನ್ನೋದಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಅದೇ ಆತಂಕವನ್ನು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಹಾಗಿದ್ದರೆ ಇವರಿಬ್ಬರ ಆತಂಕ ಮುಂದೆ ಏನಾಯಿತು? ಆವಾಗ ಸಂವಿಧಾನ ತಿದ್ದುಪಡಿಗಳಿಗೆ ನಾವು ಬರೋಣ. ಈ ಪುಸ್ತಕದಲ್ಲಿ ತಿದ್ದುಪಡಿಯ ಬಗ್ಗೆ ಬಹಳ ವಿವರವಾಗಿ ವಿಕಾಸ್ ಕುಮಾರ್ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ದೇಶಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದರು. ತುರ್ತು ಪರಿಸ್ಥಿತಿಯನ್ನ ಹೇರೋದಕ್ಕೆ ಅವಕಾಶ ಅಥವಾ ಅವಶ್ಯಕತೆ ಅಥವಾ ಸಂದರ್ಭ ಏನಿತ್ತು? ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಜೂನ್ ತಿಂಗಳಿನಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ಏನು ತೀರ್ಪನ್ನು ಕೊಡ್ತು? ಶ್ರೀಮತಿ ಇಂದಿರಾ ಗಾಂಧಿಯವರ ಆಯ್ಕೆ ಅದು ನ್ಯಾಯಯುತವಾಗಿ ನಡೆದಿಲ್ಲ ಚುನಾವಣೆ, ಹಾಗಾಗಿ ಅವರು ಸಂಸದರ ಸ್ಥಾನಕ್ಕೆ ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಬೇಕು, ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯಬಾರದು. ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ. ಎಪ್ಪತ್ತೇಳರವರೆಗೆ ಪ್ರಧಾನಮಂತ್ರಿಯಾಗಿ ಅವರು ಮುಂದುವರೆದ್ರು. ಹೇಗೆ ಮುಂದುವರೆದ್ರು? ಹಾಗಿದ್ರೆ ಎಲ್ಲಿ ಈ ನ್ಯಾಯಾಂಗದ ಆದೇಶವನ್ನ ಹೇಗೆ ಅಕ್ರಮವನ್ನ ಸಕ್ರಮಗೊಳಿಸ್ಕೊಂಡ್ರು? ಈ ಪ್ರಶ್ನೆಗೆ ಈ ಪುಸ್ತಕದಲ್ಲಿ ಉತ್ತರ ಸಿಗತ್ತೆ.
ಅಲಹಾಬಾದ್ ಹೈಕೋರ್ಟ್ ಜೂನ್ನಲ್ಲಿ ತೀರ್ಪನ್ನು ಕೊಟ್ಟರು. ಶ್ರೀಮತಿ ಇಂದಿರಾ ಗಾಂಧಿಯವರು ಅಧಿಕಾರದಿಂದ ಕೆಳಗೆ ಇಳಿಬೇಕಿತ್ತು. ಆದರೆ ಶ್ರೀಮತಿ ಇಂದಿರಾ ಗಾಂಧಿ ಅಧಿಕಾರವನ್ನು ಬಿಟ್ಟು ಕೆಳಗಿಳಿಲಿಲ್ಲ. ಅವರು ದುರ್ಬಳಕೆ ಮಾಡಿದ್ದು ಈ ಸಂವಿಧಾನದ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು, ತ್ರೀ ಸಿಕ್ಸ್ಟಿ ಏಯ್ಟ್.